Cold bones. Yeah, that's my.
Hello friends, ನಾನು malavalli manja. ಈ ವಿಡಿಯೋದಲ್ಲಿ ಏನಪ್ಪ ಅಂದರೆ, ನಾನು ರಾಜೀವ್ ಗಾಂಧಿ ವಸತಿ ನಿಗಮದ ಮನೆಗಳ ಬಗ್ಗೆ ವಿಡಿಯೋ ಮಾಡೋದ್ರಿಂದ 1 ಲಕ್ಷ ಮುಖ್ಯಮಂತ್ರಿ ಬಹುಮಹಡಿ ಕಟ್ಟಡ ಇದ್ರ ಬಗ್ಗೆ ಮಾಹಿತಿ ಕೊಡ್ತಾ ಬಂದಿದ್ದೀನಿ. ಬಟ್ ಇವಾಗ ಅದ್ರ ಬಗ್ಗೆ ಯಾವುದೇ ಅಪ್ಡೇಟ್ ಇಲ್ಲ ಅಂತಲೇ ಹೇಳ್ಬೋದು. ಏನಕ್ಕಪ್ಪ ಅಂದರೆ ಈ ವಿಡಿಯೋ ಮಾಡ್ತಾಯಿದ್ದೀನಿ ಅಂದರೆ ಅಪ್ಡೇಟ್ ಏನೂ ಇರಲಿಲ್ಲ. ಬಟ್ ಒಬ್ಬರು ಕಾಮೆಂಟ್ ಮಾಡಿ ಕೇಳಿದರು. ಬಟ್ ಅವ್ರು ಮಾಡಿದ ಕಾಮೆಂಟು ನನಗೆ ಇಷ್ಟನೂ ಆಯಿತು. ಆ ವಿಚಾರದ ಬಗ್ಗೆ ನಾನು ಹೇಳ್ಬೇಕಾಗಿತ್ತು ಫಸ್ಟ್. ಬಟ್ ಸ್ವಲ್ಪ ಸ್ವಲ್ಪ ಹೇಳಿದ್ದೆ, ಬೇರೆ ಬೇರೆ ವೀಡಿಯೋಗಳಲ್ಲಿ ಸ್ವಲ್ಪ ಸ್ವಲ್ಪ ಹೇಳಿದ್ದೆ. ಬಟ್ ಈಗ ಪೂರ್ತಿ ಕಂಪ್ಲೀಟಾಗಿ ಅದ್ರ ಬಗ್ಗೆನೇ ಒಂದು ವೀಡಿಯೋ ಮಾಡಿ ಅಂತ ಅವರು ನನಗೆ ಸಜೆಸ್ಟ್ ಮಾಡಿದ್ರು. ತುಂಬ thanks sir, ನೀವು ಸಜೆಸ್ಟ್ ಮಾಡಿರೋದು ನನಗೆ ಕರೆಕ್ಟಾಗಿ ನೀವು ಒಂದು ಟಾಪಿಕ್ ಕೊಟ್ರಿ. ಬಟ್ ಇದನ್ನು ನಾನು ಕೂಡ ಗೆಸ್ ಮಾಡಿರಲಿಲ್ಲ. ಬಟ್ ನೀವು ಇದು ಮಾಡಿದ್ದು, ನನಗೆ ಕಾಮೆಂಟ್ ಮಾಡಿದ್ದು ತುಂಬ ಇಷ್ಟ ಆಯಿತು ಸರ್. ತುಂಬ thanks ನೀವು ನನಗೆ ನೆನಪು ಮಾಡಿದ್ದಕ್ಕೆ ಅಂತ ಹೇಳ್ತಾ ಈ ವಿಡಿಯೋ ಶುರು ಮಾಡ್ತಾಯಿದ್ದೀನಿ. ಇನ್ಕಮ್, ನಾವು ರಾಜೀವ್ ಗಾಂಧಿ ವಸತಿ ನಿಗಮದ ಮನೆಗಳಿಗೆ ಮತ್ತು ಅರ್ಜಿ ಹಾಕಬೇಕು ಅಂದರೆ ನಾವು ಯಾವ್ಯಾವ ದಾಖಲಾತಿ ಕೊಡಬೇಕಪ್ಪ ಅಂದರೆ, ಮಾಮೂಲಿ ಎಂದಿನಂತೆ Aadhaar card, ration card, voter card, ಮತ್ತು ವಾಸಸ್ಥಳ ದೃಢೀಕರಣ ಪತ್ರ, ಮತ್ತು ಇನ್ಕಮು, ಕ್ಯಾಸ್ಟು, ಇದಿಷ್ಟು ಕೂಡ ಕೊಡಬೇಕು. ಅದರಲ್ಲಿ ಇಂಪಾರ್ಟೆಂಟು ನಮಗೆ ಮನೆ ಹಾಕಿದಾಗ ನಮಗೆ ಲೋನ್ ಆಗಬೇಕು ಅಂದರೆ, ನಮಗೆ ಲೋನ್ ಅವಶ್ಯಕತೆ ಇತ್ತು ಅಂದರೆ ನಾವು ಆಲ್ರೆಡಿ ಅಪ್ಲಿಕೇಶನ್ ಹಾಕಿ ಮನೆಗಳನ್ನ ತಗೊಂಡಾಗ ನಮಗೆ ಲೋನ್ ಬೇಕು ಅಂದರೆ ನಾವು ಲೋನ್ ಮಾಡಿಸ್ಕೊಂಡು ಮನೆನ ತಗೋತೀವಿ ಅಂದರೆ 1 BHKನ ಅಥವಾ 2 BHKನ ತಗೋತೀವಿ ಅಂದರೆ ಇನ್ಕಮು ಕ್ಯಾಶ್ನ ಕೊಡಬೇಕಾಗುತ್ತೆ. ಕ್ಯಾಸ್ಟ್ ಬಿಡಿ, ಅವರು ಕ್ಯಾಸ್ಟ್ ಏನಕ್ಕಪ್ಪ ಯೂಸ್ ಆಗುತ್ತೆ ಅಂದರೆ ಅವರು ನಮಗೆ ಸಬ್ಸಿಡಿ ಕೊಡ್ತಾರೆ 1 BHKಗೆ, ಅದಕ್ಕೆ ಕ್ಯಾಸ್ಟು ಇದಾಗುತ್ತೆ. ಬಟ್ ಇನ್ಕಮ್ ಏನಕ್ಕಪ್ಪ ಯೂಸ್ ಆಗುತ್ತೆ ಅಂದರೆ ತುಂಬ ಇಂಪಾರ್ಟೆಂಟ್ ವಿಚಾರ. ಇನ್ಕಮ್ದು ಇದೆ, ಸರ್ಟಿಫಿಕೇಟ್ದು ಇದೆ ಈ ವಿಚಾರದಲ್ಲಿ. ಬಟ್ ಇದನ್ನು ನಾನು ಮರ್ತೇ ಬಿಟ್ಟಿದ್ದೆ, ಈಗ ಹೇಳ್ತಾ ಇದ್ದೀನಿ. ಇದೇನಪ್ಪ ಅಂದರೆ ಇನ್ಕಮ್ ಸರ್ಟಿಫಿಕೇಟು ಫಸ್ಟು ನಾನು ಹಾಕೋಕ್ಕೂ ಮುಂಚೆ ನಾನು ಕೂಡ ಹಾಕಿರಲಿಲ್ಲ ಇನ್ನೂ ಇದಕ್ಕೆ ಅರ್ಜಿನ. ಫಸ್ಟ್ ಟೈಮ್ ಹಾಕಿರೋರು ಕೆಲವೊಬ್ಬರುಗೆ ಅವರೇ ಅಂದರೆ ರಾಜೀವ್ ಗಾಂಧಿ ವಸತಿ ನಿಗಮದವರೇ ಕಾಲ್ ಮಾಡಿ ಅವ್ರಿಗೆ ಇನ್ಕಮ್ ಸರ್ಟಿಫಿಕೇಟ್ಗಳನ್ನ ವಾಪಸ್ ಕೊಟ್ಟಿದ್ದಾರೆ. ಹೌದು, ನನಗೂ ಒಬ್ಬರು ಹಾಕಿರೋರು ನನಗೆ ಹೇಳಿದ್ರು, ಆ ಇನ್ಕಮ್ ಸರ್ಟಿಫಿಕೇಟ್ಗಳನ್ನ ವಾಪಸ್ ಕೊಟ್ಟಿದ್ದಾರೆ. ಏನಕ್ಕಪ್ಪ ವಾಪಸ್ ಕೊಟ್ಟರು ಅಂದರೆ, ನೀವು 1,10,000 ರೂಪಾಯಿ ಮೇಲಿರಬೇಕು. 1 ಲಕ್ಷದ, ನೆನ್ಪಿಟ್ಕೊಳ್ಳಿ, 1,10,000 ರೂಪಾಯಿ ಮೇಲೆ ನಿಮ್ಮ ವಾರ್ಷಿಕ ಆದಾಯ ಇನ್ಕಮ್ ಸರ್ಟಿಫಿಕೇಟ್ನಲ್ಲಿ 1,10,000 ರೂಪಾಯಿ ಮೇಲೆ ಅಂದರೆ 1,15,000ನೋ ಇಲ್ಲ 1,20,000ನೋ ಅಥವಾ 1,30,000ನೋ ಎಷ್ಟೋ, ಒಟ್ಟಿನಲ್ಲಿ 1,10,000 ರೂಪಾಯಿ ಮೇಲ್ಗಡೆ ನಿಮ್ಮದು ಇನ್ಕಮ್ ತೋರಿಸ್ಬೇಕು.
ಯಾರಿಗೆ? ಬ್ಯಾಂಕ್ ಅವ್ರಿಗೆ. ಬ್ಯಾಂಕ್ ಅವರೇ ಆಗಲಿ, ಫೈನಾನ್ಸ್ ಕಂಪ್ನಿಯವರೇ ಆಗಲಿ, ನಿಮಗೆ 1 BHKಗೆ 2 BHKಗೆ ಲೋನ್ ಕೊಡಬೇಕು ಅಂದರೆ ಅವರು ನೀವು 1,10,000 ರೂಪಾಯಿ ಮೇಲೆ ನಿಮ್ಮ ಇನ್ಕಮ್ನ ತೋರಿಸ್ಬೇಕು. 1 ಲಕ್ಷದ ಇನ್ಕಮ್ ತೋರಿಸ್ಲಿಲ್ಲ ಅಂದರೆ ನಿಮ್ಗೆ ಯಾವುದೇ ಕಾರಣಕ್ಕೂ ಅವರು ಲೋನ್ ಮಾಡಿಕೊಡಲ್ಲ. ಇದಂತೂ ಸ್ವತಃಸಿದ್ಧ. ಯಾಕೆಂದರೆ ಇದು ಗೊತ್ತಾಗಿ ರಾಜೀವ್ ಗಾಂಧಿ ವಸತಿ ನಿಗಮದವರು ಬೇರೆ ಬೇರೆ ಯಾರ್ಯಾರು ಆಲ್ರೆಡಿ ಇನ್ಕಮ್ ಕೊಟ್ಟಿದ್ರೋ ಅವರು ಕೆಲವರು 80,000 ಕೊಟ್ಟಿದ್ದರು, ಕೆಲವರು 90,000 ಕೊಟ್ಟಿದ್ದರು, ಕೆಲವರು 1 ಲಕ್ಷ ರೂಪಾಯಿ ಕೊಟ್ಟಿರೋರು ಇದ್ದಾರೆ. ನಾ ತಿಳ್ಕೊಂಡ ಪ್ರಕಾರ ಈ ಅವರು ವಾರ್ಷಿಕ ಆದಾಯ 1 ಲಕ್ಷ ರೂಪಾಯಿ ಅಂತಲೂ ಕೂಡ ಬಂದಿತ್ತು ಸರ್ಟಿಫಿಕೇಟ್ನಲ್ಲಿ. ಬಟ್ ಆ 1 ಲಕ್ಷ ಬಂದಿರೋರು ಕೂಡ ವಾಪಸ್ ಕೊಟ್ಟಿದ್ದಾರೆ. ಏನಕ್ಕೆ ಅಂದರೆ ನಿಮಗೆ ಲೋನ್ ಆಗಲ್ಲ, ನಿಮಗೆ ಲೋನ್ ಆಗಬೇಕು ಅಂದರೆ ನೀವು 1,10,000 ರೂಪಾಯಿ ಮೇಲೆ ಇನ್ಕಮ್ಮು ಅಂತ ನೀವು ಸರ್ಟಿಫಿಕೇಟ್ನ ಮಾಡಿಸ್ಬೇಕು, ಮಾಡಿಸ್ಕೊಬನ್ನಿ ಅಂತ ಹೇಳಿ ಈ ರಾಜೀವ್ ಗಾಂಧಿ ವಸತಿ ನಿಗಮದವರೇ ಯಾರ್ಯಾರು ಅರ್ಜಿಗಳನ್ನ ಹಾಕಿದ್ರೋ ಅವ್ರಿಗೆ ಕಾಲ್ ಮಾಡಿ ಕರೆದು ಮತ್ತೆ ಅದನ್ನು ಸರ್ಟಿಫಿಕೇಟ್ನ ವಾಪಸ್ ಕೊಟ್ಟು ಮತ್ತೆ ನೀವು ಸರ್ಟಿಫಿಕೇಟ್ನ ನಮಗೆ ತಂದ್ಕೊಡಿ ಹೊಸ ಸರ್ಟಿಫಿಕೇಟ್ನ ಅಂತ ಹೇಳಿ ಹೇಳಿರೋದಿದೆ, ನಾನೇ ನೋಡಿದ್ದೀನಿ. ಹಾಗಾಗಿ ನೀವು ಯಾರು ಅರ್ಜಿಗಳನ್ನ ಹಾಕಬೇಕು ಅಂತಿದ್ದೀರಾ, ಅದರಲ್ಲೂ ಎಕ್ಸ್ಪ್ರೆಸ್ಸಲ್ಲಿ ನೀವೇನಾದರೂ ನಾನು ಕ್ಯಾಶ್ ಇದೆಯಪ್ಪ, ನಾನು ಕ್ಯಾಶ್ನೇ ಕಟ್ಬಿಟ್ಟು ಅವ್ರು ಎಷ್ಟೇ ಫಿಕ್ಸ್ ಮಾಡಲಿ, 5 ಲಕ್ಷನೋ 6 ಲಕ್ಷನೋ ಎಷ್ಟು ಫಿಕ್ಸ್ ಮಾಡ್ತಾರೆ ಗೌರ್ಮೆಂಟ್ ಅವರು ಅಷ್ಟು ಫಿಕ್ಸ್ ಮಾಡಿದ್ರೆ ನಾನು ಕ್ಯಾಶ್ನೇ ಕಟ್ಬಿಟ್ಟು ಮನೆ ತಗೋತೀನಿ ಅಂದರೆ ತೊಂದರೆ ಇಲ್ಲ, ನೀವು ಆರಾಮಾಗಿ ಏನು ಕೊಡ್ತೀರೋ ಅದು ಕೊಡಿ. ಬಟ್ ನಾನು ಇಲ್ಲ, ನಾನು ಲೋನ್ಗೆ ಹೋಗ್ತೀನಿ, ನನಗೆ ಲೋನ್ ಬೇಕೇ ಬೇಕು, ಈ ಫೈನಾನ್ಸ್ ಕಂಪ್ನಿಗಾರ ಹೋಗಿ ನೀವು ಇಲ್ಲಾಂದರೆ ರಾಷ್ಟ್ರೀಕೃತ ಬ್ಯಾಂಕ್ಗಾರ ಹೋಗಿ ಯಾವುದಕ್ಕೆ ಹೋದ್ರೂ ನೀವೇನಾದರೂ ಬ್ಯಾಂಕಿಗೆ ಲೋನ್ಗೆ ಹೋಗ್ತೀನಿ ಅಂದರೆ ದಯವಿಟ್ಟು ನಿಮ್ಮ ಇನ್ಕಮ್ನಲ್ಲಿ 1,10,000 ರೂಪಾಯಿ ಮೇಲೆ ಇರಬೇಕು ಅಂದರೆ 1,12,000ನೋ ಇಲ್ಲ 1,15,000ನೋ ಇಲ್ಲ 20, 30, 40, 50 ಎಷ್ಟೋ 1 ಲಕ್ಷನೋ ಎಷ್ಟೋ ಒಟ್ಟಿನಲ್ಲಿ 1,10,000 ಮೇಲ್ಪಟ್ಟು ನಿಮ್ಮ ಆದಾಯನ ಸರ್ಟಿಫಿಕೇಟ್ನಲ್ಲಿ ತೋರಿಸ್ಬೇಕು. ತೋರಿಸಿಲ್ಲ ಅಂದರೆ ನಿಮಗೆ ಇನ್ಕಮ್ ನೋಡಿಕೊಂಡು ನಿಮಗೆ ಯಾವುದೇ ಬ್ಯಾಂಕು ಲೋನ್ನ ಕೊಡಲ್ಲ, ಅವ್ರು ಒಂದು 5 ಲಕ್ಷ ರೂಪಾಯಿನೂ ಕೊಡಲ್ಲ, 1 ಲಕ್ಷನೂ ಕೊಡಲ್ಲ. ಹಾಗಾಗಿ ನೀವು ದಯವಿಟ್ಟು ಈ ಇನ್ಕಮ್ ಸರ್ಟಿಫಿಕೇಟ್ನ ಯಾವುದೇ ರೀತಿ ಕೇರ್ಲೆಸ್ ಮಾಡಬೇಡಿ. ನೀವು ಎಲ್ಲರೂ ಮಾಡ್ಸೋಕೆ ಹೋಗಿ ಕೊಟ್ಟಾಗ ನಿಮ್ಮ ವಾರ್ಷಿಕ ಆದಾಯ 10,000 ರೂಪಾಯಿ, 1,10,000 ರೂಪಾಯಿ ಮೇಲೆ ಬರಬೇಕು ಅಂತ ಹೇಳಿ ನಿಮ್ಮ ಸರ್ಟಿಫಿಕೇಟ್ನ ಮಾಡಿಸ್ಕೊಳ್ಳಿ. ಇಲ್ಲ ಮಾಡಿಸಿಲ್ಲ ಅಂತಂದರೆ ನಿಮಗೆ ಯಾವುದೇ ರೀತಿಯ ಲೋನ್ ಬರಲ್ಲ ಅಂತ ಹೇಳ್ತೀನಿ. ಜೊತೆಗೆ ಇನ್ನೊಂದು ವಿಚಾರ ಇದೇ ವಿಡಿಯೋದಲ್ಲಿ ಏನಪ್ಪ ಅಂತಂದರೆ, ವಿದ್ಯಾ ಅನ್ನೋರು ಒಬ್ಬರು ಕಾಮೆಂಟ್ ಮಾಡಿದರು ನನಗೆ ಇವತ್ತು ಸಾಯಂಕಾಲ ವಿದ್ಯಾ ಅನ್ನೋರು ಕಾಮೆಂಟ್ ಮಾಡಿದ್ರು, ಸರ್ ನನಗೂ ಕೂಡ ಮನೆ ಅವಶ್ಯಕತೆ ಇದೆ, ಹಾಗಾಗಿ ನಾನು ಮನೆಗೆ ಹಾಕಬೇಕು, ನನಗೆ ಅದನ್ನು ಅರ್ಜಿ ಲಿಂಕನ್ನು ಕಳಿಸಿ ಸರ್ ಅಂತ ಹೇಳಿದರು. ದಯವಿಟ್ಟು ಅವರೊಬ್ಬರು ಅರ್ಜಿ ಲಿಂಕನ್ನು ಕಳಿಸಿ ಅಂತ ವಿದ್ಯಾ ಅನ್ನೋರೊಬ್ಬರು, ಇನ್ನೊಬ್ಬರು ಅವ್ರ ಹೆಸರೇನೋ ಗೊತ್ತಿಲ್ಲ ಮರ್ತ್ಬಿಟ್ಟಿದ್ದೀನಿ, ಬಟ್ ಅವರು ನಾನು ಆಲ್ರೆಡಿ ಲೋನ್ ಕಟ್ಟಿದ್ದೀನಿ, ಇದು ಲೋನ್ ಅಂತೀನಿ, ಆಲ್ರೆಡಿ ನಾನು ಅಪ್ಲಿಕೇಶನ್ ಹಾಕಿ ದುಡ್ಡು ಕಟ್ಟಿದ್ದೀನಿ ಅಂದರೆ ಬ್ಯಾಂಕಿಗೆ ಅವರು 2 BHKಗೋ 1 BHKಗೋ ಗೊತ್ತಿಲ್ಲ, ಒಟ್ಟು ದುಡ್ಡು ಕಟ್ಟಿದ್ದೀನಿ. ಮನೇನ ಆಯ್ಕೆ ಮಾಡ್ಕೋಬೇಕು, ಮನೇನ ನಾನು ಎಲ್ಲಿ ಬೇಕು ಅಂತ ಆಯ್ಕೆ ಮಾಡ್ಕೋಬೇಕು.
ಬಟ್ ಸರ್ವರು ಡೌನ್ ಇದೆ, ಓಪನ್ ಆಗ್ತಿಲ್ಲ, ವೆಬ್ಸೈಟ್ ಓಪನ್ ಆಗ್ತಿಲ್ಲ ಅಂತಂದರು. ದಯವಿಟ್ಟು ನೀವು ಮನೆ ಆಯ್ಕೆ ಮಾಡ್ಕೊಳ್ಳೋರು ನಿಮಗೂ ಹೇಳ್ತಾ ಇದ್ದೀನಿ, ಜೊತೆಗೆ ವಿದ್ಯಾ ಅವರೇ ನೀವು ಕಾಮೆಂಟ್ ಮಾಡಿದ್ರಿ, ನಾನು ನೋಡಿದ್ದೀನಿ ಅದನ್ನ, ನಿಮ್ಮ ಕಾಮೆಂಟ್ನ ನಾನು ನೋಡಿದ್ದೀನಿ, ರಿಪ್ಲೈನೂ ಕೂಡ ಮಾಡಿದ್ದೀನಿ ಒಂದು ಈ ವಿಡಿಯೋ ನೋಡಿ ಅಂತ. ಆ ವಿದ್ಯಾ ಅವರೇ ಜೊತೆಗೆ ಮತ್ತು ಇನ್ನೊಬ್ಬರು ನನಗೆ ಮನೆ ಆಯ್ಕೆ ಮಾಡ್ಕೋಬೇಕು ಅಂತ ಇದು ಕಾಮೆಂಟ್ ಮಾಡಿದವರೇ, ನಿಮಗೂ ಕೂಡ ಹೇಳ್ತಾ ಇದ್ದೀನಿ, ಇಬ್ರಿಗೂ. ಇದೇನಪ್ಪ ಅಂದರೆ ವಿಚಾರ, ಈಗ ಎಲೆಕ್ಷನ್ ಟೈಮ್ ನಡೀತಾ ಇದೆ. ಯಾಕೆಂದರೆ ಏಪ್ರಿಲ್ 26 ಮತ್ತು ಮೇ 7, ಏಪ್ರಿಲ್ 26ನೇ ತಾರೀಕು ಮತ್ತು ಮೇ 7ನೇ ತಾರೀಕು ಎಲೆಕ್ಷನ್ ಇದೆ ಎಲ್ಲಿ? ಕರ್ನಾಟಕದಲ್ಲಿ. ಇದು ಲೋಕಸಭಾ ಎಲೆಕ್ಷನ್ ಆಗಿರೋದ್ರಿಂದ, ಲೋಕಸಭಾ ಚುನಾವಣೆ ಆಗಿರೋದ್ರಿಂದ ಇಲ್ಲಿ ಕರ್ನಾಟಕದಲ್ಲಿ 12 ದಿನ ಇರುತ್ತೆ, ಮತ್ತು ಬೇರೆ ಸ್ಟೇಟಲ್ಲೂ ಕೂಡ ಬೇರೆ ಬೇರೆ ತಾರೀಕಿನಲ್ಲಿ ಎಲೆಕ್ಷನ್ ನಡೀತಾ ಇದೆ. ಹಾಗಾಗಿ ಈ ಎಲೆಕ್ಷನ್ ಮುಗಿದು, ಲೋಕಸಭೆ ಎಲೆಕ್ಷನ್ ಏನಿದೆ, ಅದು ಮುಗಿದು ಅದ್ರ ರಿಸಲ್ಟ್ ಬರೋದು ಯಾವಾಗಪ್ಪ ಅಂದರೆ ಜೂನ್ 4ನೇ ತಾರೀಕು, ಜೂನ್ 4 5 ಅನಿಸುತ್ತೆ, ಜೂನ್ 4 5ಕ್ಕೂ ರಿಸಲ್ಟ್ ಬರ್ತದೆ. ಅಲ್ಲಿಂದ ಆಚೆಗೆ ನಿಮಗೆ ಎಲ್ಲ ವೆಬ್ಸೈಟ್ಗಳು ಓಪನ್ ಆಗ್ತವೆ. ಅಲ್ಲಿವರೆಗೂ ನಿಮಗೆ ದಯವಿಟ್ಟು ನೀವು ಸೈಲೆಂಟಾಗಿರಿ, ತಾಳ್ಮೆಯಿಂದ ಇರಿ, ಏನೂ ತೊಂದರೆ ಆಗಲ್ಲ. ನೀವು ಕೆಲವರು ಅದೇ ಅವರು ಯಾರೋ ಒಬ್ಬರು ಕಾಮೆಂಟ್ ಮಾಡಿದರು ಅಂತ ಹೇಳಿದ್ನಲ್ಲ, ಅದೇ ನನ್ನ ಮನೆ ಆಯ್ಕೆ ಮಾಡ್ಕೋಬೇಕು ಅಂತ. ಸರ್ ನೀವು ಕೂಡ ದಯವಿಟ್ಟು ಅರ್ಜೆಂಟ್ ಮಾಡ್ಕೊಬೇಡಿ ಸರ್, ನಿಮಗೂ ಹೇಳ್ತಾ ಇದ್ದೀನಿ, ನೀವೇನು ತೊಂದರೆ ಮಾಡಬೇಡಿ. ದುಡ್ಡು ಕಟ್ಟಿದ್ದೀರಾ, ನಿಮ್ಮ ಹತ್ರ ಸ್ಲಿಪ್ಪು ಇದೆ, ಅದು ಗೌರ್ಮೆಂಟ್ ಕಟ್ಟಿದ್ದೀರಾ, ನೀವೇನು ಬೇರೆ ಯಾವುದೇ ವ್ಯಕ್ತಿಗೆ ಕೊಟ್ಟಿಲ್ಲ, ಅದು ಗೌರ್ಮೆಂಟ್ ಹತ್ರನೇ ದುಡ್ಡಿರ್ತದೆ, ತಲೆ ಕೆಡಿಸ್ಕೋಬೇಡಿ. ನೀವು ದುಡ್ಡು ಕಟ್ಟಿರೋದು ಓಕೆ. ನೀವು ಜೂನ್ 4ರ ನಂತರ ಅಂದರೆ ಲೋಕಸಭಾ ಎಲೆಕ್ಷನ್ ಮುಗಿದು 4ನೇ ತಾರೀಕಿಗೆ ರಿಸಲ್ಟ್ ಬರ್ತದೆ. ರಿಸಲ್ಟ್ ಬಂದ ಮೇಲೆ ಅವ್ರು ಏನಾರು ಮಾಡ್ಕೊಳ್ಳಿ ರಾಜಕೀಯದವರು, ರಿಸಲ್ಟ್ ಬಂದಮೇಲೆ ಯಾವ ಪಕ್ಷನಾರು ಬರಲಿ, ಅದ್ರ ಬಗ್ಗೆ ತಲೆ ಕೆಡ್ಸ್ಕೊಕ್ ಹೋಗ್ಬೇಡಿ ನೀವು. ಎಲೆಕ್ಷನ್ ಮುಗಿದು ಸರ್ಕಾರ ಬಂದ ಮೇಲೆ ನೀವು ನಿಮ್ಮ ಮನೆನ ಎಲ್ಲಿ ಬೇಕು, ನೀವು 1 BHK ಆಗ್ಬೋದು, 2 BHK ಹಾಕಿದ್ರೆ ಗೊತ್ತಿಲ್ಲ, ನೀವು ಎಲ್ಲಿ ಬೇಕಾದ್ರಲ್ಲಿ ಆಯ್ಕೆ ಮಾಡ್ಕೊಬೋದು. ಜೊತೆಗೆ ವಿದ್ಯಾ ಅವರೇ ನಿಮ್ಗೆ ಹೇಳ್ತಾ ಇದ್ದೀನಿ, ಇದು ನೀವು ಮನೆಗೆ ಅರ್ಜಿಗಳು ಹಾಕಬೇಕು ಅಂತ ಹೇಳ್ತಾ ಇದ್ದೀರಾ, ದಯವಿಟ್ಟು ನೀವು ಅಷ್ಟೇ ಈ ಲೋಕಸಭಾ ಎಲೆಕ್ಷನ್ನು ಮುಗಿದು ಜೂನ್ 4 ಆದಮೇಲೆ ನೀವು ಅರ್ಜಿಗಳನ್ನ ಹಾಕಿ. ಅಲ್ಲಿವರೆಗೂ ನೀವು ಏನೇನು ದಾಖಲಾತಿ ಬೇಕು ಅಂತ ನಾನು ಆಲ್ರೆಡಿ ಹೇಳಿದ್ದೀನಿ. Voter card, election card, ration card, ಜೊತೆಗೆ ವಾಸಸ್ಥಳ ದೃಢೀಕರಣ ಪತ್ರ ಮತ್ತು ಇನ್ಕಮು, ಕ್ಯಾಸ್ಟು, ಇಷ್ಟು ಸರ್ಟಿಫಿಕೇಟ್ಗಳನ್ನ ನೀವು ರೆಡಿ ಮಾಡಿ ಇಟ್ಕೊಳ್ಳಿ. ರೆಡಿ ಮಾಡಿ ಇಟ್ಕೊಂಡ್ರೆ ಎಲೆಕ್ಷನ್ ಮುಗಿದ ಮೇಲೆ ಅರ್ಜಿಗಳನ್ನ ಹಾಕಿ. ಜೊತೆಗೆ ಇನ್ನೊಂದು ಹೇಳ್ತೀನಿ, ನೀವು ಲಿಂಕ್ ಕಳಿಸಿ ಡೈರೆಕ್ಟಾಗಿ ಅಂತ ಹೇಳಿದರೆ ನನಗೆ, ನಾನು ಲಿಂಕ್ ಕಳಿಸ್ಬಿಡ್ಬೋದು. ಬಟ್ ಲಿಂಕ್ ಕಳಿಸಿದ್ರೆ ಇವಾಗೇನು ಓಪನ್ ಆಗಲ್ಲ ಬಿಡಿ. ಜೂನ್ 4 ಆದಮೇಲೂ ನೀವು ಲಿಂಕ್ ಕಳಿಸ್ತೀನಿ, ಬಟ್ ನೀವು ಓಪನ್ ಮಾಡಿ ನಿಮಗೆ ಪಕ್ಕಾ ಹಾಕ್ತೀನಿ ಅನ್ನೋದಾದರೆ ಅರ್ಜಿಗಳನ್ನ ಹಾಕಿ ಫಿಲಪ್ ಮಾಡಿ. ಇಲ್ಲ ಅಂತಂದರೆ ದಯವಿಟ್ಟು ನೀವು ಯಾವ್ದಾದ್ರು ಹತ್ರದ ಆನ್ಲೈನ್ ಸೆಂಟ್ರಿಗೆ ಹೋಗಿ, ಹತ್ರದಲ್ಲಿ ನಿಮ್ಮದು ಯಾವ್ದಾದ್ರು ಒಂದು ವೆಬ್ ಸೆಂಟ್ರೋ ಆನ್ಲೈನ್ ಸೆಂಟ್ರೋ ಇರ್ತದೆ, ಅದು ಅಂದರೆ ಅರ್ಜಿಗಳನ್ನ ಹಾಕೋದು ಕಂಪ್ಯೂಟ್ರದ್ದು ಟೆಕ್ನಿಷಿಯನ್ಗಳಿರ್ತಾರೆ, ಅರ್ಜಿಗಳನ್ನ ಹಾಕೋಕ್ಕೆ ಅಂದ್ಬಿಟ್ಟೆ ಅವರು ಅದಕ್ಕೋಸ್ಕರನೇ ಕಂಪ್ಯೂಟರ್ ಸೆಂಟರ್ಗಳನ್ನ ತೆಗೆದಿರ್ತಾರೆ. ದಯವಿಟ್ಟು ನೀವು ಮೊಬೈಲಲ್ಲಿ ಹಾಕೋಕ್ಕೆ ನನ್ನ ವಿಚಾರ, ನಿಮ್ಗೆ ಏನೇ ಗೊತ್ತಿದ್ರು ಏನೇ ಟ್ಯಾಲೆಂಟ್ ಇದ್ರೂ ದಯವಿಟ್ಟು ನೀವು ಮೊಬೈಲಲ್ಲಿ ಏನೂ ಮಾಡೋಕ್ಕೆ ಹೋಗಬೇಡಿ. ಯಾಕೆಂದರೆ ಮೊಬೈಲಲ್ಲಿ ಕೆಲವೊಂದು ಸತಿ ಆಪ್ಷನ್ಗಳು ಓಪನ್ ಆಗಲ್ಲ. ಯಾಕೆಂದರೆ ಸಿಸ್ಟಮಲ್ಲಿ ಯಾವ ಥರ ಓಪನ್ ಆಗುತ್ತೋ ಆ ರೀತಿ ಮೊಬೈಲ್ನಲ್ಲಿ ಯಾವುದೇ ಕಾರಣಕ್ಕೂ ಓಪನ್ ಆಗಲ್ಲ. ನಾವು ಮೊಬೈಲಲ್ಲೇ ನೋಡ್ಬೋದು ಎಲ್ಲನೂ, ಇಲ್ಲ ಅಂತಲ್ಲ, ಮೊಬೈಲ್ ಯೂಸ್ ಆಗುತ್ತೆ, ತೊಂದರೆ ಇಲ್ಲ. ಬಟ್ ಸಿಸ್ಟಮಲ್ಲಿ ನಾವು ಯಾವ ರೀತಿ ಓಪನ್ ಮಾಡ್ತೀವೋ, ಇಲ್ಲಾಂದರೆ ನಿಮ್ಮ ಹತ್ರ ಲ್ಯಾಪ್ಟಾಪ್ ಇದ್ದರೆ ಹಾಕಿ, ತೊಂದರೆ ಇಲ್ಲ. ನಿಮ್ಮ ಹತ್ರ ಏನಾದರೂ ಲ್ಯಾಪ್ಟಾಪ್ ಇತ್ತು ಅಂದರೆ ಲ್ಯಾಪ್ಟಾಪ್ ಯೂಸ್ ಮಾಡ್ಕೊಂಡು ನೀವು ಅದು ಸಿಸ್ಟಮ್ ಥರನೇ ವರ್ಕ್ ಆಗುತ್ತೆ ಲ್ಯಾಪ್ಟಾಪು, ತೊಂದರೆ ಇಲ್ಲ. ನಾನು ಲ್ಯಾಪ್ಟಾಪಲ್ಲಿ ಹಾಕತ್ತೀನಿ ಸರ್, ನನ್ನ ಹತ್ರ ಲ್ಯಾಪ್ಟಾಪ್ ಇದೆ, ಕಂಪ್ಯೂಟ್ರ್ ಇದೆ, ಇಲ್ಲಾಂದರೆ ಕಂಪ್ಯೂಟ್ರೇ ಇದೆ. ಕೆಲವೊಬ್ಬರು ಕಂಪ್ಯೂಟರ್ನೇ ಮನೆ ಮಾಡಿಕೊಂಡಿರ್ತಾರೆ, ಇಲ್ಲ ಲ್ಯಾಪ್ಟಾಪ್ ಮಾಡಿಕೊಂಡಿರ್ತಾರೆ. ನಿಮ್ಮ ಹತ್ರ ಇದೆ ಅಂತಂದರೆ ಲಿಂಕ್ ಕಳಿಸ್ಕೊಡ್ತೀನಿ, ಇಲ್ಲ ಲಿಂಕ್ ಕಳಿಸೋದೇ ಬೇಡ, ನೀವೇ ಹೊಡೀರಿ, ನೀವೇ ಹಾಕ್ತೀನಿ ಅಂತಂದರೆ ಏನಿಲ್ಲ, ashraya.karnataka.com ಅಂತ ಹೊಡೀರಿ, ಆಶ್ರಯ ಕರ್ನಾಟಕ ಯೋಜನೆ ಅಂತಲಾರು ಹೊಡೀರಿ. ಹೊಡೆದ ತಕ್ಷಣವೇ ಓಪನ್ ಆಗುತ್ತೆ. ಓಪನ್ ಆಗಿ ಅಲ್ಲಿ ರಾಜೀವ್ ಗಾಂಧಿ ವಸತಿ ನಿಗಮದ್ದು ಬರುತ್ತೆ. ಅದ್ರ ಮೇಲೆ ಅರ್ಜಿಗಳು ಅಂತ ಇರ್ತದೆ, ಅದ್ರ ಮೇಲೆ ಕ್ಲಿಕ್ ಮಾಡ್ತು ಅಂತಂದರೆ ನೀವು ಅರ್ಜಿಗೆ ಡೈರೆಕ್ಟಾಗಿ ಹೋಗ್ಬೋದು. ಆಶ್ರಯ ಕರ್ನಾಟಕ ಯೋಜನೆ ನಿಮ್ಗೆ ಹೇಳ್ತಾ ಇದ್ದೀನಿ, ಆಶ್ರಯ ಕರ್ನಾಟಕ ಯೋಜನೆ ಇಲ್ಲ ಆಶ್ರಯ.ಕರ್ನಾಟಕ ಯೋಜನೆ ಅಂತ ಬರುತ್ತೆ. ಆ ವೆಬ್ಸೈಟ್ಗೆ ನೀವು ಹೋಗ್ತು ಅಂದರೆ ನಿಮಗೇನೆ ಗೊತ್ತಾಗ್ಬಿಡುತ್ತೆ ಅರ್ಜಿ ಎಲ್ಲಿ ಹಾಕ್ಬೇಕು ಏನಂತ. ಬಟ್ ಇವಾಗ ನೀವು ಹೊಡೆದ್ರೂ ಅದು ಓಪನ್ ಆಗಲ್ಲ. ಓಪನ್ ಆಗ್ತೈತೆ, ನಾನು ನೋಡಿದೆ ಓಪನ್ ಆಗ್ತಾಯಿದೆ. ಬಟ್ ಅಲ್ಲಿ ಕ್ಲಿಕ್ ಮಾಡಿದೆ ಅರ್ಜಿ ಸಲ್ಸಕ್ಕೆ ಅಂದ್ಬಿಟ್ಟು ಅದ್ರ ಮೇಲೆ ಕ್ಲಿಕ್ ಮಾಡಿದ್ರೆ ಅದು ಯಾವುದೇ ರೀತಿ ರೆಸ್ಪಾಂಡ್ ಮಾಡ್ತಾ ಇಲ್ಲ. ಯಾಕೆಂದರೆ ಅದು ಅಲ್ಲಿಗೆ ಸ್ಟೇ ಮಾಡಿಬಿಟ್ಟಿದ್ದಾರೆ. ಅದು ಯಾಕೆಂದರೆ ಎಲೆಕ್ಷನ್ ಇರೋದ್ರಿಂದ ಈಗ ಜೂನ್ 4ರವರೆಗೂ ರಿಸಲ್ಟ್ ಬರೋವರೆಗೂ ಎಲೆಕ್ಷನ್ ಇರೋದ್ರಿಂದ ನೀತಿ ಸಂಹಿತೆ ಜಾರಿ ಇರ್ತದೆ. ನಾನು ಆಲ್ರೆಡಿ ಒಂದು ವೀಡಿಯೋ ಮಾಡಾಕಿದ್ದೀನಿ, ನೀವು ನೋಡಿಲ್ಲ ಅನ್ಸುತ್ತೆ ಅದನ್ನ. ನೀತಿ ಸಂಹಿತೆ ಜಾರಿ ಇರೋದ್ರಿಂದ ಕರ್ನಾಟಕದ ಯಾವುದೇ ಯೋಜನೆ ಆಗ್ಬೋದು, ಇದೇ ಅಂತಲ್ಲ, ಕರ್ನಾಟಕದ ಯಾವುದೇ ಯೋಜನೆ ಆಗ್ಬೋದು, ಯಾವುದೂ ಕೂಡ ರನ್ನಿಂಗ್ ಇರಲ್ಲ. ಎಲ್ಲ ಎಲ್ಲೆಲ್ಲಿ ಸ್ಟಾಪ್ ಆಗಿದೆಯೋ ಅಲ್ಲಷ್ಟಕ್ಕೆ ಸ್ಟಾಪ್ ಆಗಿರ್ತದೆ, ಯಾವುದೂ ಯೋಜನೆ ನಡೆಯಲ್ಲ. ಯಾಕೆಂದರೆ ನೀತಿ ಸಂಹಿತೆ ಜಾರಿ ಇದೆ, ಎಲೆಕ್ಷನ್ದು ನೀತಿ ಸಂಹಿತೆ ಜಾರಿ ಇದೆ. ಆದ ಕಾರಣ ಯಾವ ಯೋಜನೆ ಆಗ್ಬೋದು, ಯಾವುದೇ ಟೆಂಡರ್ ಆಗ್ಬೋದು, ಯಾವುದೂ ಕೂಡ ನಡೆಯಲ್ಲ. ಹಾಗಾಗಿ ನೀವು ತಾಳ್ಮೆಯಿಂದ ಇರಿ, ತೊಂದರೆ ಏನಾಗಲ್ಲ ನಿಮಗೆ. ಅರ್ಜಿ ಹಾಕೋದು ಇನ್ನೂ ಅರ್ಜಿ ಹಾಕೋಕ್ಕೆ ಅವ್ರೇನು ಲಾಸ್ಟ್ ಡೇಟ್ ಏನು ಹೇಳಿಲ್ಲ. ಇನ್ನೂ ಮನೆಗಳು ಬೇಜಾನಿದ್ದಾವೆ, ಇನ್ನೂ ಮನೆಗಳು ಕಟ್ತಾ ಇದ್ದಾರೆ, ಇನ್ನೂ ಕ್ಲಿಯರ್ ಆಗೋದು ಸುಮಾರು ಇದೆ. ಇನ್ನೂ ಅದು 5 ವರ್ಷನೇ ಆಗುತ್ತೋ 10 ವರ್ಷನೇ ಆಗುತ್ತೋ ಗೊತ್ತಿಲ್ಲ. ಹಾಗಾಗಿ ದಯವಿಟ್ಟು ತಾಳ್ಮೆಯಿಂದ ಇದ್ದು ನೀವು ಅರ್ಜಿನ ಹಾಕಿ ಮನೆ ತಗೊಳ್ಳಿ ಮೇಡಮ್. ವಿದ್ಯಾ ಮೇಡಮ್ ನಿಮ್ಗೆ ಹೇಳ್ತಾ ಇದ್ದೀನಿ, ಮನೆ ತಗೊಳ್ಳಿ ನಿಧಾನಕ್ಕೆ, ನಿಮ್ಗೇನು ತೊಂದರೆ ಆಗಲ್ಲ. ಏನಾದ್ರು ಇತ್ತು ಅಂದರೆ ನನಗೆ ಕಾಮೆಂಟ್ ಮಾಡಿ ಹೇಳಿ. ಜೊತೆಗೆ ಸರ್ ನಿಮಗೂ ಅಷ್ಟೇ, ನೀವು ಮನೆ ಆಯ್ಕೆ ಮಾಡ್ಕೋಬೇಕು ಅಂತಿದ್ದೀರಾ, ಏನೂ ತೊಂದರೆ ಆಗಲ್ಲ ಸರ್. ನೀವು ಕೂಡ ಎಲೆಕ್ಷನ್ ಮುಗಿಯೋವರೆಗೂ ತಾಳ್ಮೆಯಿಂದ ಇದ್ದು ನೀವು ಕೂಡ ಮನೆನ ತಗೊಳ್ಳಿ. ಜೊತೆಗೆ ನಾನು ಹೇಳ್ದಂಗೆ ಇನ್ಕಮ್ದು ಯಾರೋ ಒಬ್ಬರು ವೀಡಿಯೋ ಮಾಡಿ ಇನ್ಕಮ್ ಬಗ್ಗೆ ತಿಳಿಸಿ ಅಂತ ಹೇಳಿದ್ರಿ ಸರ್, ನಿಮಗೂ ಕೂಡ ತುಂಬ thanks. ಯಾಕೆಂದರೆ ಈ ಟಾಪಿಕ್ ಬಗ್ಗೆ ಟಚ್ ಮಾಡಿ ಅಂತ ಹೇಳಿದ್ದಕ್ಕೆ ನನಗೆ ತುಂಬ ಇಷ್ಟ ಆಯಿತು. ಹಾಗಾಗಿ ಇದೊಂದು ಟಾಪಿಕ್ನ ಮಾಡ್ತಾಯಿದ್ದೀನಿ. ಯಾರ್ಯಾರು ನೀವು ಅರ್ಜಿಗಳನ್ನ ಹಾಕಬೇಕು ಅಂದ್ಕೊಂಡಿದ್ದೀರಾ, ಇನ್ಕಮ್ನಲ್ಲಿ 1,10,000 ರೂಪಾಯಿ ಮೇಲೆ ಇರಬೇಕು. 1,10,000 ರೂಪಾಯಿ ಮೇಲೆ ಅಂದರೆ 1,15,000ನೋ, 1,20,000ನೋ ಅಥವಾ 1,25,000ನೋ ಈ ರೀತಿ ನಿಮ್ಮ ಇನ್ಕಮ್ನ ನೀವು ತೋರಿಸ್ಬೇಕು. ತೋರಿಸಿದಾಗ ನಿಮಗೆ ಲೋನ್ ಸಿಗುತ್ತೆ, ಬ್ಯಾಂಕ್ಗಳಲ್ಲಿ ಲೋನ್ ಸಿಗುತ್ತೆ. ಇಲ್ಲ ಅಂದರೆ ಯಾವುದೇ ಕಾರಣಕ್ಕೂ ನಿಮಗೆ ಲೋನ್ ಸಿಗಲ್ಲ ಅಂತಲೇ ಹೇಳ್ಬೋದು. ಹಾಗಾಗಿ ಇದೊಂದು ಇನ್ಕಮ್ ಬಗ್ಗೆ ಇದೊಂದು ವೀಡಿಯೋ ಮಾಡಿದ್ದೀನಿ. ರಾಜೀವ್ ಗಾಂಧಿ ನಿಗಮದ ಬಗ್ಗೆ ನನ್ನ Malavalli Manja YouTube ಚಾನಲ್ನಲ್ಲಿ ಬೇಜಾನ್ ವೀಡಿಯೋಗಳು ಮಾಡಿದ್ದೀನಿ. ದಯವಿಟ್ಟು ಇನ್ನೊಂದು ವಿಚಾರ ಹೇಳ್ತಾ ಇದ್ದೀನಿ, ಕೆಲವೊಬ್ಬರು ಮಧ್ಯ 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 ವೀಡಿಯೋಗಳನ್ನ ನೋಡಿ ನನಗೆ ಕಾಮೆಂಟ್ ಮಾಡ್ತಾ ಇರ್ತೀರ, ಸರ್ ಅದಂಗೆ ಇದಂಗೆ ಇದು ಮಾಡೋದಂಗೆ ಅಂತ. ದಯವಿಟ್ಟು ನೀವು ವೀಡಿಯೋ ನೋಡಿದಾಗ ನನ್ನ ಯೂಟ್ಯೂಬ್ ಚಾನಲ್ಗೆ ಹೋಗಿ, ಮೇನ್ ಯೂಟ್ಯೂಬ್ ಚಾನಲ್ಗೆ ಹೋಗ್ಬಿಟ್ಟು ಅಲ್ಲಿ ವೀಡಿಯೋಗಳನ್ನ ಸರ್ಚ್ ಮಾಡಿದ್ರೆ ನಾನು ರಾಜೀವ್ ಗಾಂಧಿ ನಿಗಮದ ಬಗ್ಗೆ ಬೇಜಾನ್ ವೀಡಿಯೋಗಳನ್ನ ಮಾಡಾಕಿದ್ದೀನಿ. ಯಾವ ರೀತಿ ಅರ್ಜಿಗಳನ್ನ ಹಾಕಬೇಕು ಅಂತ ಹಿಡಿದು, ಯಾವ ರೀತಿ ಸರ್ಟಿಫಿಕೇಟ್ಗಳು ಬೇಕು, ಏನು ಮಾಡಬೇಕು, ಏನು ಎತ್ತ, ಯಾವ ರೀತಿ ಮನೆ ಆಯ್ಕೆ ಮಾಡ್ಕೋಬೇಕು, ಪ್ರತಿಯೊಂದು ವಿಚಾರನೂ ಕೂಡ ನನ್ನ Malavalli Manja YouTube ಚಾನಲಲ್ಲಿ ಇದೆ. ದಯವಿಟ್ಟು ಹೋಗಿ ಅಲ್ಲಿ ನೋಡಿ ಚೆಕ್ ಮಾಡಿ ಅಂತ ಹೇಳ್ತಾ, ನಿಮಗೆ ಗೊತ್ತಾಗಲಿಲ್ಲ ಅಂದರೆ ಬೇಕಾದ್ರೆ ನಂದು ಲಿಂಕನ್ನು ಕಳಿಸ್ತೀನಿ, ನನ್ನ ವೀಡಿಯೋಗಳು ನೀವು ಕಾಮೆಂಟ್ ಮಾಡಿ ನನಗೆ ಹೇಳ್ಬೋದು ಅಂತ ಹೇಳ್ತಾ ಈ ವಿಡಿಯೋ ಮುಗಿಸ್ತಾ ಇದ್ದೀನಿ ಫ್ರೆಂಡ್ಸ್. ನನ್ನ Malavalli Manja YouTube ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಗಳನ್ನ ನೋಡಿ ಅಂತ ಹೇಳ್ತಾ ಈ ವಿಡಿಯೋ ಮುಗಿಸ್ತಿದ್ದೀನಿ. ಈ ವಿಡಿಯೋ ನೋಡಿದ್ದಕ್ಕೆ ತುಂಬ thanks.